ಬೆಂಗಳೂರಿನ HSR ಲೇಔಟ್ನಲ್ಲಿರುವಂತಹ KFC ಔಟ್ಲೆಟ್ನಲ್ಲಿ ಕಸ್ಟಮರ್ಗಳಿಗೆ ಕೊಳೆತ ಚಿಕನ್ ಅನ್ನ ನೀಡಿದ್ದು ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. HSR ಲೇಔಟ್ನಲ್ಲಿರುವಂತಹ KFCಗೆ ಮಹಿಳೆಯೊಬ್ಬರು ತನ್ನ ಫ್ಯಾಮಿಲಿ ಜೊತೆ ಹೋಗಿದ್ರು. ಇದೇ ಸಂದರ್ಭದಲ್ಲಿ ಹಾಟ್ ಮತ್ತು spicy chicken zinger burger order ಮಾಡಿದ್ದಾರೆ. ಅದರಂತೆ ಆರ್ಡರ್ ಮಾಡಿ ಕೆಲ ನಿಮಿಷದ ಬಳಿಕ ಬರ್ಗರ್ ಕೊಟ್ಟಿದ್ದಾರೆ. ಇದನ್ನ ತಿನ್ನಲು ಮುಂದಾಗಬೇಕು ಅನ್ನುವಷ್ಟರಲ್ಲಿ ಏನು ವಾಸನೆ ಬಂದಿದೆ. ಇದೇ ಸಂದರ್ಭದಲ್ಲಿ ಕಟ್ ಮಾಡಿ ನೋಡಿದಾಗ ಬರ್ಗರ್ನಿಂದ ವಾಸನೆ ಬರ್ತಾ ಇರೋದು ಗೊತ್ತಾಗಿದೆ. ಕೂಡಲೇ ಈ ಬಗ್ಗೆ ತಿಳಿಸಿದಾಗ ಮತ್ತೊಂದು ಬರ್ಗರ್ ಕೊಡುವುದಾಗಿ ತಿಳಿಸಿದ್ದಾರೆ. ಆದ್ರೆ ಅದೂ ಕೂಡ ವಾಸನೆ ಬರ್ತಾ ಇತ್ತು. ಇದೇ ವೇಳೆ ಮತ್ತೆ ಪ್ರಶ್ನೆ ಮಾಡಿದಾಗ ಬರ್ಗರ್ನಿಂದಲ್ಲ, ಇದಕ್ಕೆ ಉಪಯೋಗಿಸಿದಂತಹ ಸಾಸ್ನಿಂದ ಅಂತ ಹೇಳಿ ವಾಸನೆ ಬರ್ತಾ ಇದೆ ಅಂತ ಹೇಳಿ ಅಲ್ಲಿರುವಂತಹ ಸಿಬ್ಬಂದಿಗಳು ಸುಳ್ಳು ಹೇಳ್ಬಿಟ್ಟಿದ್ದಾರೆ. ಅಲ್ಲದೆ ವೆಜ್ ಬರ್ಗರ್ ನೀಡುವುದಾಗಿ ಹೇಳಿದ್ದಾರೆ. ಇದೇ ವೇಳೆ ಮತ್ತೋರ್ವ ಗ್ರಾಹಕನಿಗೆ ಇದೇ ರೀತಿ ಅನುಭವ ಆಗಿದೆ. ಇದರಿಂದ ಕೋಪಗೊಂಡ ಗ್ರಾಹಕರು ಕಿಚನ್ ಅನ್ನ ಪರಿಶೀಲಿಸಲು ಮುಂದಾಗಿದ್ದಾರೆ. ಆದ್ರೆ ಆರಂಭದಲ್ಲಿ ಸಿಬ್ಬಂದಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ರಾತ್ರಿ 10 ಗಂಟೆಯ ಬಳಿಕ ಗ್ರಾಹಕರಿಗೆ ಪ್ರವೇಶ ಇಲ್ಲ ಅಂತ ತಪ್ಪಿಸಿಕೊಳ್ಳಲು ಮುಂದಾಗಿದ್ದಾರೆ. ಗ್ರಾಹಕ ಇದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದಾಗ ಕಿಚನ್ ಒಳಗೆ ಬಿಟ್ಟಿದ್ದಾರೆ. ಈ ವೇಳೆ ಅಡುಗೆ ಕೋಣೆಯೊಳಗೆ ನೋಡಿದಾಗ ಕೊಳಕು ನೀರು ಹಾಗೂ ಮಾಂಸವನ್ನ ಸಂಗ್ರಹಿಸುವಂತಹ ಪ್ರದೇಶದಲ್ಲಿ ತುಕ್ಕು ಹಿಡಿದಿರುವುದು ಕಂಡು ಬೆರಗಾಗಿದ್ದಾರೆ ಕಸ್ಟಮರ್ಸ್ಗಳು.